ಚಿಕ್ಕಮಗಳೂರು ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಅದಕ್ಕೂ ಮುಂಚೆ ಈ ಪ್ರದೇಶ ಹಾಸನ ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ಎಂ ಹುಚ್ಚೇಗೌಡರವರು. ಇವರು ಚಿಕ್ಕಮಗಳೂರಿನ ಮಾಕೋನಹಳ್ಳಿಯವರು. ಹುಟ್ಟಿದ್ದು ಜನವರಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರನೇ ಇಸುವಿಯಲ್ಲಿ. ತಂದೆ ಉದ್ದೇಗೌಡರು. Mysore ಇನ ಪ್ರಜಾಪ್ರತಿನಿಧಿ ಸಭೆ ಹಾಗೂ ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿ, Mysore ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಹಾಗೂ ಒಮ್ಮೆ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಡಿ ಬಿ ಚಂದ್ರೇಗೌಡರವರು. ಇವರು ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿಯವರು. ಹುಟ್ಟಿದ್ದು ಇಪ್ಪತ್ತಾರು ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ತಂದೆ ಭೈರೇಗೌಡರು. ಎರಡು ಬಾರಿ ಚಿಕ್ಕಮಗಳೂರಿನ ಸಂಸದರಾಗಿದ್ದ ಚಂದ್ರೇಗೌಡರು ಎರಡನೇ ಬಾರಿ ಗೆದ್ದ ಮೇಲೆ ತಮ್ಮ ಸ್ಥಾನವನ್ನು ಇಂದಿರಾಗಾಂಧಿಗೆ ಬಿಟ್ಟುಕೊಟ್ಟು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗ್ತಾರೆ. ನಂತರ ಜನತಾ ಪಕ್ಷ ಸೇರಿ ತೀರ್ಥಹಳ್ಳಿಯಿಂದ ಎರಡು ಬಾರಿ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ವಿಧಾನಸಭಾ ಸ್ಪೀಕರ್ ಆಗಿ, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಇಲಾಖೆಯ ಮಂತ್ರಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ನಂತರ ಮತ್ತೊಮ್ಮೆ Congress ಸೇರಿ ಶೃಂಗೇರಿಯ ಶಾಸಕರಾಗ್ತಾರೆ. ನಂತರ BJP ಸೇರಿ ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದರಾಗ್ತಾರೆ. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಚುನಾವಣೆಯಲ್ಲಿ ಜನತಾ ಪಕ್ಷದ ರಾಜ್ನಾರಾಯಣರವರು ರಾಯ್ಬರೇಲಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಖುದ್ದು ಇಂದಿರಾ ಗಾಂಧಿಯನ್ನು ಸೋಲಿಸ್ತಾರೆ. ಆಗ ಬೇರೆ ಕ್ಷೇತ್ರ ಹುಡುಕುತ್ತಿದ್ದ ಇಂದಿರಾ ಗಾಂಧಿಗೆ ಸಿಕ್ಕಿದ್ದು Karnataka ದ ಚಿಕ್ಕಮಗಳೂರು ಕ್ಷೇತ್ರ. ಇಲ್ಲಿಂದ ಒಂದು ಬಾರಿ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಡಿ ಎಂ ಪುಟ್ಟೇಗೌಡ ಇವರು ಚಿಕ್ಕಮಗಳೂರಿನ ಮಾಕೋನಹಳ್ಳಿಯವರು. ಹುಟ್ಟಿದ್ದು ಐದು ಮೇ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ. ತಂದೆ ಮಲ್ಲೇಗೌಡ. Congress ಪಕ್ಷದಿಂದ ಎರಡು ಬಾರಿ ಲೋಕಸಭೆಗೆ ಹಾಗೂ ಒಂದು ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದಾರೆ. ಡಿ ಕೆ ತಾರಾದೇವಿ ಇವರು ಮೂಡಿಗೆರೆಯವರು. ಹುಟ್ಟಿದ್ದು ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ. ತಂದೆ ಕೃಷ್ಣಪ್ಪಗೌಡ. ಮೂಡಿಗೆರೆ ಪುರಸಭೆ ಹಾಗೂ ತಾಲೂಕು ಅಭಿವೃದ್ಧಿ ಬೋರ್ಡ್ನ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಚಿಕ್ಕಮಗಳೂರು ಕ್ಷೇತ್ರದಿಂದ ಎರಡು ಬಾರಿ ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಬಿ ಎಲ್ ಶಂಕರ್ ಇವರು ಚಿಕ್ಕಮಗಳೂರು ಜಿಲ್ಲೆಯ ಬೆಳಗೋಡು ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ತೊಂಬತ್ತು ಮೇ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ತಂದೆ ಲಕ್ಕಪ್ಪಗೌಡ. ಜನತಾದಳದ Karnataka ದ ರಾಜ್ಯಾಧ್ಯಕ್ಷರಾಗಿದ್ದ ಇವರು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಕ್ರೀಡೆ ಮತ್ತು ಯುವಜನ ಉಪಸಚಿವರಾಗಿದ್ದರು. ನಂತರ ಲೋಕಸಭೆಗೆ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಡಿಸಿ ಶ್ರೀಕಂಠಪ್ಪನವರು ಇವರು ಚಿಕ್ಕಮಗಳೂರಿನ ಬೀರೂರಿನವರು. ಹುಟ್ಟಿದ್ದು ಆರು ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ತಂದೆ ಚಿಕ್ಕಬಸಪ್ಪ. ಚಿಕ್ಕಮಗಳೂರು ಜಿಲ್ಲಾ BJP ಅಧ್ಯಕ್ಷರಾಗಿದ್ದ ಇವರು ಸತತ ಮೂರು ಬಾರಿ ಚಿಕ್ಕಮಗಳೂರಿನ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಎಂಟರ ನಂತರ ಚಿಕ್ಕಮಗಳೂರು ಕ್ಷೇತ್ರ ರದ್ದಾಗುತ್ತೆ. ಉಡುಪಿ ಹಾಗೂ ಚಿಕ್ಕಮಗಳೂರು ಕ್ಷೇತ್ರಗಳನ್ನು ಸೇರಿಸಿ ಹೊಸದಾಗಿ ಉಡುಪಿ ಚಿಕ್ಕಮಗಳೂರು ಎಂಬ ಕ್ಷೇತ್ರವನ್ನು ರಚನೆ ಮಾಡಲಾಗುತ್ತೆ. ಈ ಕ್ಷೇತ್ರಕ್ಕೆ ನಡೆದ ಹನ್ನೆರಡು ಚುನಾವಣೆಗಳಲ್ಲಿ ಏಳು ಬಾರಿ Congress, ಮೂರು ಬಾರಿ BJP ಹಾಗೂ ತಲಾ ಒಂದೊಂದು ಬಾರಿ ಜನತಾದಳ ಹಾಗೂ ಪ್ರಜಾ ಸೋಷಿಯಲಿಸ್ಟ್ ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದ್ರೆ ಅದು ಡಿ ಸಿ ಶ್ರೀಕಂಠಪ್ಪನವರು. ಒಟ್ಟು ಮೂರು ಬಾರಿ ಗೆದ್ದಿದ್ದಾರೆ.